ಹೆಂಡತಿಯನ್ನು ಕೊಂದು ಬೆಡ್ ಕೆಳಗೆ ಹೆಣ ಅಡಗಿಸಿದ ಪಾಪಿ ಪತಿ. ಕಳೆದ 3 ದಿನಗಳ ಹಿಂದೆ ಕೊಲೆ ಮಾಡಿ ಪತಿ ಪರಾರಿ. ಊರಿಗ ಹೋಗಿದ್ದ ಅತ್ತೆ ಮರಳಿ ಮನೆಗೆ ಬಂದಾಗ ಪ್ರಕರಣ ಬೆಳಕಿಗೆ. ಸಾಕ್ಷಿ ಆಕಾಶ್ ಕುಂಬಾರ್ 20 ವಯಸ್ಸದ ದುರ್ದೇವಿ. ಕಳೆದ 4 ತಿಂಗಳ ಹಿಂದೆ ಮದುವೆಯಾಗಿತ್ತು. ಸ್ಥಳಕ್ಕೆ ಮೂಡಲಗಿ ಪೊಲೀಸರ ಹಾಗೂ ಗೋಕಾಕ್ ಡಿವೈಎಸ್ಪಿ ಭೇಟಿ. ತಹಶೀಲ್ದಾರ್ ಮುಂದೆ ವರದಕ್ಷಿಣೆ ಆರೋಪ ಮಾಡಿದ ಮೃತ ಸಾಕ್ಷಿ ಕುಟುಂಬಸ್ಥರು. ನೋಡಿ ಫುಲ್ ಸ್ಟೋರಿ.
ನಿನ್ನೆ ದಿವಸ ನಮ್ಮ ಮೂಡಲಗಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಕಮಲದಿನ್ನಿ ಗ್ರಾಮದಲ್ಲಿ ಒಂದು ಕೊಲೆ ಪ್ರಕರಣ ದಾಖಲಾಗಿದೆ. ಕೊಲೆ ಆದಂಥವಳು ಶ್ರೀಮತಿ ಸ್ವಾತಿ ಅಂತ ಹೇಳಿಬಿಟ್ಟು, ಈ ವಿಚಾರವಾಗಿ ಸ್ವಾತಿಯ ತಾಯಿಯಾದಂಥ ಈರವ್ವ ಅಲಿಯಾಸ್ ಸುನಂದ ಬಡಿಗೇರ್ ಇವರು ಒಂದು ಕೊಲೆ ಪ್ರಕರಣ, ಅದರ ಜೊತೆಗೆ ವರದಕ್ಷಿಣೆ ಕಿರುಕುಳದಿಂದ ಸಾವಾಗಿರ್ತಕ್ಕಂಥದ್ದು ಅಂತ ಹೇಳಿ ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದರು. ಆ ವಿಚಾರವಾಗಿ ನಮ್ಮ ಪೊಲೀಸರು ಪ್ರಕರಣವನ್ನು ದಾಖಲು ಮಾಡಿಕೊಂಡು ತನಿಖೆಯನ್ನು ಕೈಗೆತ್ತಿಕೊಂಡಿದ್ದಾರೆ. ತುಂಬ ದುರ್ದೈವದ ಸಂಗತಿ. ಇದರಲ್ಲಿ ನಮಗೆ ಪ್ರಮುಖ ಸಂಶಯಾಸ್ಪದ ವ್ಯಕ್ತಿ ಅಂದರೆ ಆ ಮಹಿಳೆಯ ಗಂಡ ಆಕಾಶ್. ಸೋಮವಾರ ನಮ್ಮ ತನಿಖೆಯಲ್ಲಿ ಕಂಡುಬಂದ ಪ್ರಕಾರ ಈ ಕೊಲೆ ಬಹುಶಃ ಸೋಮವಾರ ಆಗಿರ್ತಕ್ಕಂಥದ್ದು. ಅವತ್ತಿನ ದಿವಸ ಬೆಳಗ್ಗೆ ಆಕಾಶ್ನ ತಾಯಿ ದೇವಸ್ಥಾನಕ್ಕೆ ಹೋಗಿರಬೇಕಾದ್ರೆ ಇವನು ಅವಳ ಕತ್ತು ಹಿಸುಕಿಯೋ ಅಥವಾ ಇನ್ನಾವುದೋ ರೀತಿಯಲ್ಲಿ ಅವಳ ಉಸಿರುಗಟ್ಟಿಸಿ ಅವಳ ಕೊಲೆ ಮಾಡಿಬಿಟ್ಟು ಅವಳ ಶವ ಪತ್ತೆ ಆಗಬಾರ್ದು ಅಂತ ತಾನು ಮಲಗ್ತಾ ಇರ್ತಕ್ಕಂಥ ಬೆಡ್ರೂಮಿನ ಕಾಟ್ನ ಒಳಗಡೆ ಏನು ಒಂದು ಸ್ಟೋರೇಜ್ಗೆ ಬಾಕ್ಸ್ ಇರುತ್ತೋ ಅದರಲ್ಲಿ ಇಟ್ಟಿದ್ದ. ಸೋಮವಾರ ಮಂಗಳವಾರ ಬಹುಶಃ ಅವನು ಅದನ್ನು ಡಿಸ್ಪೋಸ್ ಮಾಡಲಿಕ್ಕೆ ಯೋಚನೆ ಮಾಡಿರ್ಬೋದು, ಆಗಿರಲಿಕ್ಕಿಲ್ಲ. ಬುಧವಾರ ಅದು ಶವದ ವಾಸನೆ ಬರಲಿಕ್ಕೆ ಶುರುವಾಗಿತ್ತು ಕೊಳೆತಿದ್ದರಿಂದ. ಹಾಗಾಗಿ ಆ ವಾಸನೆ ಬರ್ತಾ ಇದೆ ಅಂತ ಅವನ ತಾಯಿ ಅವನ ಗಮನಕ್ಕೆ ತರ್ತಾಳೆ. ಇಲ್ಲ, ಅದು ಬೇರೆ ಏನೋ ವಾಸನೆ ಇದೆ ಅಂತ ಹೇಳಿಬಿಟ್ಟು ಅವನು ಮನೆಯಿಂದ ತಪ್ಪಿಸ್ಕೊಂಡು ಹೋಗಿರ್ತಕ್ಕಂಥದ್ದು ನಮಗೆ ತನಿಖೆಯಲ್ಲಿ ಕಂಡುಬಂದಿದೆ. ಅವನು ತನಿಖೆಯಲ್ಲಿ ತಪ್ಪಿಸ್ಕೊಂಡು ಹೋದವನು ತನ್ನ ಮೊಬೈಲ್ನ ಸ್ವಿಚ್ ಆಫ್ ಮಾಡಿಕೊಂಡು ಇನ್ನೊಬ್ಬ ಗೆಳೆಯನನ್ನ ಕರ್ಕೊಂಡು ನನ್ನ ಹೆಂಡ್ತಿನ ಕರ್ಕೊಂಡು ಬರಬೇಕು ಅಂತ ಗೋಕಾಕ್ ಫಾಲ್ಸ್ ಕಡೆಗೆ ಹೋಗಿರ್ತಾನೆ. ಇಲ್ಲಿವರೆಗೂ ನಮಗೆ ಅವನ ವಿಚಾರಗಳು ತಿಳಿದಿರ್ತಕ್ಕಂಥದ್ದು. ನಮ್ಮ ಪೊಲೀಸರು ಇನ್ನೂ ಆ ಪ್ರಮುಖ ಆರೋಪಿ ಸಲುವಾಗಿ ಹುಡುಕಾಡ್ತಾ ಇದ್ದಾರೆ. ಶೀಘ್ರದಲ್ಲೇ ಅವನ್ನ ಪತ್ತೆ ಮಾಡ್ತಿರೋಂಥ ವಿಶ್ವಾಸ ಇದೆ. ಇವರಿಬ್ಬರ ಮಧ್ಯೆ ಯಾವುದೋ ವೈಯಕ್ತಿಕ ವಿಚಾರಕ್ಕೆ ಗಲಾಟೆ ಆಗ್ತಾ ಇರ್ತಕ್ಕಂಥದ್ದು ನಮಗೆ ಕಂಡು ಬಂದಿರತಕ್ಕಂಥ ಅಂಶ. ಶನಿವಾರ ರಾತ್ರಿ ಕೂಡ, ರವಿವಾರ ರಾತ್ರಿ ಕೂಡ ಅವರ ಮಧ್ಯೆ ಜಗಳ ಆಗಿರ್ತಕ್ಕಂಥದ್ದು ಅನ್ನೋದನ್ನು ಅಕ್ಕಪಕ್ಕದ ನೆರೆಯವರವರು ಹೇಳಿದ್ದಾರೆ. ಮದುವೆಯಾಗಿ ಕೇವಲ 4.5 ತಿಂಗಳಾಗಿತ್ತು.
ಈ ನಡುವೆ ಒಂದು ಬಾರಿ ರಾಜಿ ಪಂಚಾಯಿತಿ ಕೂಡ ಆಗಿರತಕ್ಕಂಥದ್ದು ಇಲ್ಲಿ ಗಮನಿಸಬೇಕಾದ ಅಂಶ. ಒಟ್ಟಿನಲ್ಲಿ ಆ ಮಹಿಳೆ ನವವಿವಾಹಿತೆ ಕೇವಲ 4.5 ತಿಂಗಳಲ್ಲಿ ಕೊಲೆಯಾಗಿದ್ದಾಳೆ. ಪೊಲೀಸರು ಶೀಘ್ರದಲ್ಲಿ ಆರೋಪಿಯನ್ನು ಪತ್ತೆ ಮಾಡಿ ನ್ಯಾಯಾಲಯ ಬಂಧನಕ್ಕೆ ಒಪ್ಪಿಸ್ತಾರೆ.
ಸರ್, ಇದು ಏನು ಕೆಲಸ ಮಾಡ್ತಾ ಇದ್ದ ಸರ್ ಅವರು? ಮತ್ತು
ಈ ಸಂಶಯಾಸ್ಪದ ವ್ಯಕ್ತಿ ಗಂಡ ಆಕಾಶ್ ಹುಬ್ಬಳ್ಳಿಯ ಒಂದು ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದ ಅನ್ನುವಂಥದ್ದು ನಮಗೆ ಗೊತ್ತಾಗಿರ್ತಕ್ಕಂಥದ್ದು. ಈ ನಮ್ಮ ತನಿಖೆಯಲ್ಲಿ ಕಾಣುವಂಥ ಮತ್ತೊಂದು ಅಂಶ ಏನಪ್ಪ ಅಂತಂದರೆ, ಆಕಾಶ್ ಒಂದು ಒಳ್ಳೆ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಅವನಿಗೆ ಸಂಬಳ ತಿಂಗಳಿಗೆ 1 ಲಕ್ಷ ಅನ್ನುವಂಥದ್ದನ್ನು ಹೇಳಿ ಮದುವೆ ಮಾಡಿರ್ತಾರೆ. ಆದರೆ ನಿಜವಾಗ್ಲೂ ಅವನಿಗೆ ತುಂಬ ಕಮ್ಮಿ ಸಂಬಳ ಇರ್ತಕ್ಕಂಥದ್ದನ್ನು ಮದುವೆ ಆದಮೇಲೆ ಇವರು ಮನಗಂಡಿರ್ತಕ್ಕಂಥದ್ದು.
ಸರ್, ಈಗ ವರದಕ್ಷಿಣೆ ಕಿರುಕುಳ.
ಈ ಮದುವೆ ಆದಮೇಲೆ 5 ತೊಲೆ ಬಂಗಾರ ಮತ್ತು ಸಾಕಷ್ಟು ದುಡ್ಡು ಮನೆ ಕಟ್ಟಲಿಕ್ಕೆ ಬೇಕು ಅಂತ ಅವರು ಡಿಮ್ಯಾಂಡ್ ಇಟ್ಟಿದ್ರು ಅಂತ ಹೇಳಿಬಿಟ್ಟು ಇವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದನ್ನು ನಾವು ಪರಿಶೀಲನೆ ಮಾಡ್ತಾಯಿದ್ದೀವಿ.
ಮತ್ತು ಆ ಹುಡುಗಿ ಮೇಲೆ ಅವ್ರು ಡೌಟ್ ಪಡ್ತಾ ಇದ್ದ ಅನ್ನುವಂಥದ್ದು ವಿಷಯ. ಅಂದರೆ ನಿರಂತರವಾಗಿ ಫೋನಲ್ಲಿ ಇರ್ತಿದ್ಲು ಅನ್ನುವಂಥದ್ದು.
ಅದು ನಮ್ಮ ತನಿಖೆಯಲ್ಲಿ ಇನ್ನೂ ಕಂಡು ಬರಬೇಕಷ್ಟೆ.
ಇವು ಬಾಡಿ ಜೊತೆಗೆ ಕರೆದಂತ ಸರ್ 2 ರಾತ್ರಿ
ಅದೇ ರೀತಿ ಆಗಿರ್ತಕ್ಕಂಥದ್ದು. Because ನಮ್ಮ ತನಿಖೆ ಪ್ರಕಾರ ಸೋಮವಾರ ಬೆಳಗ್ಗೆ ಕೊಲೆ ಆಗಿದೆ, ಮತ್ತು ಬುಧವಾರ ನಮಗೆ ಕೊಳೆತ ಸ್ಥಿತಿಯಲ್ಲಿ ಶವ ಅದೇ ಬೆಡ್ರೂಮಲ್ಲಿ ನಮಗೆ ಸಿಕ್ಕಿದೆ. ಬಹುಶಃ ಅವನು ಅದ್ರ ಜೊತೆನೇ ಇದ್ದ ಅನ್ನುವಂಥದ್ದು.
ಡಿಸ್ಪೋಸ್ ಮಾಡೋಕೆ ಟ್ರೈ ಮಾಡಿ ಆಗದೇ ಇದ್ದಾಗ
ಪ್ರೊಬಬ್ಲಿ ಆಗದೇ ಇದ್ದಾಗ ಯಾವಾಗ ಗೊತ್ತಾಗುತ್ತೆ ಅನ್ನೋಂಥದ್ದನ್ನು ತಿಳ್ಕೊಂಡು ಹೆದರಿ ಅಲ್ಲಿಂದ ಓಡಿ ಹೋಗಿದ್ದಾನೆ.
ಸರ್, ಅವ್ರ ತಾಯಿ ಇರ್ತಾ ಇರಲಿಲ್ವಾ ಮನೆಯಲ್ಲಿ?
ತಾಯಿ ಅವತ್ತಿನ ದಿವಸ ಹೇಳಿದಾಗ ಅವಳು ದೇವರಿಗೆ ಸ್ವಲ್ಪ ಜಾಸ್ತಿ ನಡ್ಕೊಳ್ಳೋದು, ಮನೆಗೆ ಬಂದು ಅಡುಗೆ ಇಟ್ಟು ಮಾಡಿ ಹೋದರೆ ಮತ್ತೆ ದೇವಸ್ಥಾನದಲ್ಲೇ ಮಲಗೋದು, ಈ ರೀತಿ ಎಲ್ಲ ಮಾಡ್ತಾಯಿದ್ರು. ತಾಯಿ ಇರಲಿಲ್ಲ. ಯಾವಾಗ ಅವಳಿಗೆ ವಾಸನೆ ಬಗ್ಗೆ ಸಂಶಯ ಬಂದಿದೆಯೋ ಅವಳು ಕೇಳಿದಾಳೆ. ಮತ್ತು ಅವಳೇ ಕೂಡ ಒಬ್ಬ ವ್ಯಕ್ತಿಗೆ ಫಸ್ಟ್ ಹೇಳಿರ್ತಕ್ಕಂಥದ್ದು, ಮೋಸ್ಟ್ಲಿ ನನ್ನ ಮಗ ನನ್ನ ಸೊಸೆನ ಕೊಲೆ ಮಾಡಿ ಇಲ್ಲಿ ಹಾಕಿದ್ದಾನೆ, ವಾಸನೆ ಬರ್ತಾ ಇದೆ ಅಂತ ಹೇಳಿಬಿಟ್ಟು. ಸೊ ಅದ್ರ ಮೇಲೆ ನಮ್ಮ ಪೊಲೀಸರಿಗೆ ಮಾಹಿತಿ ಗೊತ್ತಾಗಿದೆ.
ಯಾರಿಗಾದ್ರೂ ವಶಕ್ಕೆ ಪಡೆದಿರಾ ಸರ್?
ಈಗಾಗಲೇ 3 ಜನ ಆರೋಪಿತರು ಏನು ನಮಗೆ ಕಂಪ್ಲೇಂಟಲ್ಲಿ ಹೇಳಿದ್ದಾರೆ, ಅವ್ರದ್ದು ವಶಕ್ಕೆ ಪಡ್ಕೊಂಡಿದ್ದೀವಿ. ಅವ್ರ ವಿಚಾರಣೆ ನಾವು ಮಾಡ್ತಾಯಿದ್ದೀವಿ.
ಅವನು ಸಿಕ್ಕಿಲ್ಲ.
ಇನ್ನೂ ಅವ್ನು ಸಿಕ್ಕಿಲ್ಲ.
ಓಕೆ.